ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿ ನೀಡಿದ ಪ್ರಯುಕ್ತ ಬಿವಿವಿ.ಸಂಘದಿಂದ ಚರಂತಿಮಠದ ಪ್ರಭುಸ್ವಾಮಿಗಳಿಗೆ ಗೌರವ ಅಭಿನಂದನೆ ಸಮಾರಂಭ ಅರ್ಥಪೂರ್ಣವಾಗಿ ಜರುಗಿತು. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಹಾಗೂ ವಿದ್ಯಾಗಿರಿಯ ಬಿವಿವಿಎಸ್ ಕಲಾ, ವಿಜ್ಞಾನ ಹಾಗೂ ವಾಣಿಜ್ಯ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ಶುಕ್ರವಾರ ಇಂಜಿನಿಯರಿಂಗ್ ಕಾಲೇಜಿನ ನೂತನ ಸಭಾಭವನದಲ್ಲಿ ಚರಂತಿಮಠದ ಪೂಜ್ಯರು ಸಂಘದ ಅಧ್ಯಕ್ಷರಾದ ಪ್ರಭುಸ್ವಾಮಿಗಳಿಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ನೀಡಿದ ಪ್ರಯುಕ್ತ ಶ್ರೀಗಳಿಗೆ ಗೌರವ ಅಭಿನಂದನೆ ಹಾಗೂ 2025-26ನೇ ಶೈಕ್ಷಣಿಕ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ಉದ್ಘಾಟನಾ ಸಮಾರಂಭದಲ್ಲಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಸಂಘದ ಪರವಾಗಿ ಸನ್ಮಾನಿಸಿ ಗೌರವಿಸುವ ಮೂಲಕ ಗೌರವ ಅಭಿನಂದನೆಯನ್ನ ಸಲ್ಲಿಸಿದರು. ಇಳಕಲ್ಲಿನ ಚಿತ್ತರಗಿ ಸಂಸ್ಥಾನ ಮಠದ ಪೂಜ್ಯರು ಸಂಘದ ಉಪ ಅಧ್ಯಕ್ಷರಾದ ಗುರುಮಹಾಂತ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನ ವಹಿಸಿದರು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ 6 ಜನ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ವಿತರಿಸಲಾಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಅಥಣಿ, ಕಾಲೇಜು ಆಡಳಿತ ಮಂಡಳಿ ಕಾರ್ಯಾಧ್ಯಕ್ಷರಾದ ಗುರುಬಸವ ಸೂಳಿಬಾವಿ, ಎಸ್.ಆರ್. ಮಂಗಳೂರು ಮಠ್, ಡಾಕ್ಟರ್ ಎಸ್.ಎಂ. ಗಾಂವ್ಕರ್ ಮತ್ತು ಸಂಘದ ಎಲ್ಲ ಸದಸ್ಯರು, ವಿವಿಧ ಮಹಾವಿದ್ಯಾಲಯಗಳ ಪ್ರಾಚಾರ್ಯರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಜೊತೆಗೆ ಸಂಪರ್ಕ ಇರಲಿಲ್ಲ. ಹೀಗಾಗಿ ಪ್ರಾರಂಭ ಆಯಿತು. ಅವರು ಬಂದದ್ದು ಬಹುಶಃ ರೀತಿಯಿಂದ ಮಠ ಅಂದ್ರೆ ಮಠ ಆದಂಗೆ ಆಗಿತ್ತು. ಊರಿಗೆ ಯಾರಿಗೂ ಪರಿಚಯನೇ ಇರಲಿಲ್ಲ. ಅದನ್ನು ಊರಿಗೆ ಪರಿಚಯ ಮಾಡಿಸಿಕೊಟ್ಟಂಥವರು ಪ್ರಭುಸ್ವಾಮಿಗಳು. ಅವತ್ತಿನಿಂದ ಬೆಳಗ್ಗೆ ಶತಕತ್ರಯ, ಸಾಯಂಕಾಲ ಪ್ರವಚನ ಅವರ ನೇತೃತ್ವದಲ್ಲಿ ಶಿವಾನುಭವ ಪ್ರಾರಂಭ ಮಾಡಿದ್ದೀವಿ ನಾವು. ಅದರ ಮುಖಾಂತರ ಒಂದು ಧಾರ್ಮಿಕ ಚಟುವಟಿಕೆಗಳು ಇಲ್ಲಿ ಪ್ರಾರಂಭವಾದವು. ಹಲವಾರು ವರ್ಷಗಳ ಅವರ ಪಟ್ಟಾಭಿಷೇಕ ಕಾರ್ಯಕ್ರಮವೂ ಆಯಿತು. ಹಲವಾರು ವರ್ಷಗಳ ಕಾಲ ಇಲ್ಲಿದ್ದು ನಂತರದಲ್ಲಿ ನಿಡಸೋಸಿಗೆ ಹುಬ್ಬಳ್ಳಿ 3000 ಮಠದ ಸ್ವಾಮಿಗಳು ಬಳಿ ಕರ್ಕೊಂಡು ಹೋಗಿ ಅಲ್ಲಿನೂ ಕೂಡ ಜವಾಬ್ದಾರಿಯನ್ನು ಕೊಟ್ಟರು. ಅಲ್ಲಿನೂ ಕೂಡ ಪಾಲಿಟೆಕ್ನಿಕ್ಕು, ಇಂಜಿನಿಯರಿಂಗ್ ಕಾಲೇಜು, ಬಹಳ ಮಠ ಜೀರ್ಣೋದ್ಧಾರ. ಮಠ ಏನೋ ಬಹಳ ದೊಡ್ಡದಿತ್ತಲ್ಲೇ, ಹಳೆ ಮಠ, ಅದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಆ ಭಾಗದಲ್ಲಿಯೂ ಕೂಡ ಅಲ್ಲಿ ಒಂಥರ ಸಂಪ್ರದಾಯಬದ್ಧ ಚಟುವಟಿಕೆಗಳು. ಮೊದಲಿನ ಸ್ವಾಮಿಗಳನ್ನ ನಾನು ನೋಡಿದ್ದೆ ಅಲ್ಲೇ ನಿಡಸೋಸಿ ಅವ್ರನ್ನ. ಅವ್ರದ್ದು ಒಂದು ಎಲ್ಲರ ಕಾರ್ಯಕ್ರಮಕ್ಕೆ ಅಂದ್ರೆ ಹಿಂದೆ ಕುರ್ಚಿ ಹೊತ್ಕೊಂಡು ಹೋಗ್ಬೇಕು. ಅವ್ರು ಕುಂತ್ರಿಲ್ಲಿ ಒಂದು ಛತ್ರಿ ಹಿಡ್ಕೊಂಡು ನಿಂದಿರ್ಬೇಕು. ಊರಾಗ ಬಂದುಗಳಿಗೆ ಒಂದು ಕೊಡ ನೀರು ತಂದು ತಂದು ದಬ್ಬ ದಬ್ಬ ಹಾಕಿಬಿಡೋದು. ಅಂಥ ಪದ್ಧತಿ ಆ ಭಾಗದಲ್ಲಿ ಇತ್ತು. ಅದನ್ನೆಲ್ಲ ಹೋಗಲಾಡಿಸಿ ಅಲ್ಲಿನೂ ಕೂಡ ಒಂದು ಒಳ್ಳೆಯ ಧಾರ್ಮಿಕ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಹೀಗಾಗಿ ಮತ್ತು ಅಲ್ಲಿ ಬಾಗಲಕೋಟೆಯಲ್ಲಿ ಎರಡೂ ಕಡೆ ಅವರು ತಮ್ಮ ಕಾರ್ಯಚಟುವಟಿಕೆಗಳ ಮೂಲಕ ಅವರ ಸ್ವಭಾವ, ಶಾಂತ ಸ್ವಭಾವ, ಎಲ್ಲರ ಜೊತೆಗೆ ಹೊಂದಾಣಿಕೆಯಾಗಿ ಹೋಗುವಂಥ ಅವರ ಸ್ವಭಾವದಿಂದ ಎಲ್ಲರ ಪ್ರೀತಿಗೆ ಪಾತ್ರರಾದರು. ಅವರಿಗೆ ನಮ್ಮ ಸಂಘದ ಸದಸ್ಯರು ಆದರು, ನಂತರದಲ್ಲಿ ಉಪಾಧ್ಯಕ್ಷರಾದರು, ಈಗ ಅಧ್ಯಕ್ಷರಾಗಿ ಇದ್ದಾರೆ. ಅವರಿಗೆ ನಾವು ಈ ನಿಮಿತ್ತ ಗೌರವ ಡಾಕ್ಟರೇಟ್ ಸಿಕ್ಕದ್ದರ ನಿಮಿತ್ತ ಗೌರವ ಅಭಿನಂದನೆಯನ್ನು ಸಮರ್ಪಣೆ ನಿಮ್ಮೆಲ್ಲರ ಪರವಾಗಿ ಮಾಡೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ, ಈಗೇನು ಈ 25-26ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳು ನಮ್ಮ ಎಲ್ಲ ಕಾಲೇಜುಗಳಲ್ಲಿ ಇವೆಲ್ಲ ನಡೀತಾ ಇರ್ತಾವೆ. ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆಯೂ ಆಗುತ್ತೆ, ಎಕ್ಸಾಮ್ ಮುಗಿದ ಮೇಲೆ ಅವುಗಳ ಮುಕ್ತಾಯ ಸಮಾರಂಭವೂ ಕೂಡ ನಡೀತಾ ಇರ್ತದೆ. ಈಗ ಕ್ರೀಡೆ ಮತ್ತು ಎಷ್ಟು ಪಠ್ಯ ಚಟುವಟಿಕೆಗಳಿಗೆ ನಾವು ಆದ್ಯತೆಯನ್ನು ಕೊಡ್ತೀವಿ, ಅಷ್ಟನ್ನೇ ಆದ್ಯತೆಯನ್ನು ಕ್ರೀಡೆ ಸಾಂಸ್ಕೃತಿಕ ಚಟುವಟಿಕೆಗಳ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಹುದುಗಿರುವಂಥ ಆ ಮಾನಸಿಕತೆಯನ್ನು ನಿವಾರಣೆ ಮಾಡಿ ಅವರನ್ನು ಕ್ರೀಡೆಗೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮುಖಾಂತರ ಅವರಲ್ಲಿ ಏನು ಒಂದು ಪ್ರತಿಭೆ ಇರ್ತದೆ, ಆ ಪ್ರತಿಭೆಯನ್ನು ಹೊರಗೆ ಹಾಕುವಂಥ ಅವಕಾಶವನ್ನು ಇದರ ಮುಖಾಂತರ ಮಾಡ್ತಾರೆ. ಇವೆಲ್ಲ ಒಳ್ಳೆಯ ರೀತಿಯಿಂದ ಸಾಗಲಿ, ಎಲ್ಲ ಕಾರ್ಯಕ್ರಮಗಳಿಗೆ ಗುರುಗಳ ಆಶೀರ್ವಾದ ಇರಲಿ ಅಂಥೇಳಿ ಭಾವಿಸಿ ಎರಡು ಮಾತು ವಿರಾಮ.
ಈಗಾಗಲೇ ಬಾಗಲಕೋಟೆ ಬಂದು 45 ವರ್ಷ ಆಯಿತು. ಬಾಗಲಕೋಟೆಯ ಇತಿಹಾಸದಲ್ಲಿ ಚರಂತಿ ಮಠ ಅನ್ನೋದು ನಮ್ಮ ಚೇರ್ಮನ್ ಸಾಹೇಬರು ಓಣಿ ಮಠ ಆಗಿತ್ತದು. ಆ ಓಣಿ ಮಠವನ್ನು ಇವತ್ತು ನಾಡಿನ ಮಠವನ್ನಾಗಿ ಮಾಡಿದವರು ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು. ಅದಕ್ಕೆ ಒಂದು ಕ್ರಿಯಾಶೀಲತೆ, ಅವರಲ್ಲಿದ್ದಂಥ ಅತ್ಯಂತ ಮುಖ್ಯವಾದಂಥ ಶ್ರೇಷ್ಠವಾದಂಥ ಗುಣ ಅಂತಂದರೆ ಅಧ್ಯಯನ. 2 ವರ್ಷ ಆದರೂ ಕೂಡ ಇವತ್ತಿಗೂ ಅಧ್ಯಯನ ಮಾಡ್ತಾರೆ. ಒಂದು ಪುಸ್ತಕ ಕೊಟ್ಟರೆ ಈ ಕಾರ್ಯಕ್ರಮದಲ್ಲೇ, ಕಾರ್ಯಕ್ರಮ ಮುಗಿದ್ರೊಳಗೆ ಆ ಪುಸ್ತಕ ಓದಿ ಮುಗಿಸಿರ್ತಾರೆ ಅವರು. ಅಷ್ಟು is A fast reader ಅವರು. ಅಂಥ ಅದ್ಭುತವಾದಂಥ ಅಧ್ಯಯನಶೀಲತೆ ಪರಮ ಪೂಜ್ಯರಲ್ಲಿ ಐತಿ. ಅವರ ಪ್ರತಿಯೊಂದು ಆಶೀರ್ವಾದ ಹೊಸ ಹೊಸ ವಿಚಾರಗಳನ್ನು ಯಾಕೆ ಹೇಳ್ತಾರೆ ಅಂದರೆ, ಹೊಸ ಹೊಸ ಪುಸ್ತಕಗಳನ್ನು ಓದ್ತಾರೆ ಅವರು, ಹೊಸ ಹೊಸ ಚಿಂತನೆಗಳನ್ನು ಮಾಡ್ತಾರೆ ಅವರು. ಅದಕ್ಕಾಗಿ ಅವರು ನಿತ್ಯ ನೂತನರು. ಯಾರು ನಿತ್ಯ ಅಧ್ಯಯನಶೀಲರಾಗಿರ್ತಾರೋ ಯಾರು ಅಧ್ಯಯನಶೀಲತೆಯನ್ನು ರೂಢಿಸಿಕೊಂಡಿರ್ತಾರೋ ಅವರು ಎಂದೂ ಕೂಡ ಹಳಬರಾಗಂಗಿಲ್ಲ. ಅವರು ನಿತ್ಯ ನೂತನರಾಗ್ತಾರೆ, ಅಪ್ ಟು ಡೇಟ್ ಆಗ್ತಿರ್ತಾರೆ ಅವರು. ವಯಸ್ಸು ಮುಖ್ಯ ಅಲ್ಲ, ನಮ್ಮ ವಿಚಾರಗಳು ಭಾಳ ಮುಖ್ಯ. ಹಳೆ ವಿಚಾರ ಇದ್ದಂದ್ರೆ ಹಳೆ ಮನುಷ್ಯ ಅಂತಾರೆ, ಇವತ್ತಿನ ವಿಚಾರಗಳನ್ನು ಹೊಂದಿದರೆ ಇವತ್ತಿನ ಹೊಸ ಮನುಷ್ಯ ಅಂತಾರೆ. ನಮ್ಮ ವಿಚಾರಗಳ ಮೇಲೆ ನಾವು ಹಳಬರು ಹೊಸಬರು ಅಂತ ನಿರ್ಣಯ ಆಗತ್ತೆ. ಅದಕ್ಕಾಗಿ ಇವತ್ತು ಅವ್ರಿಗೆ 81, 82 ವಯಸ್ಸಾದರೂ ಕೂಡ ಅವರ ಇವತ್ತಿನ ಯುವ ಪೀಳಿಗೆಗೆ, ಇವತ್ತು 21ನೇ ಶತಮಾನ ಯುವ ಪೀಳಿಗೆ ಏನು ವಿಚಾರ ಹೊಂದೈತಲ್ಲ, ಅವರಿಗೆ ವಿಚಾರಗಳನ್ನು ಹೇಳ್ತಕ್ಕಂಥ ಹೊಸ ವಿಚಾರಗಳನ್ನು ಹೊಂದಿದವರು ನಮ್ಮ ಡಾಕ್ಟರ್ ಪ್ರಭು ಮಹಾಸ್ವಾಮೀಜಿಯವರು. ಅದಕ್ಕೆ ಕಾರಣ ಅಂತಂದರೆ ಅವರ ಅಧ್ಯಯನಶೀಲತೆ. ತನ್ನಂತೆ ನೋಡ್ಕೊತಾರೆ ಅವರು. ಅವರು ಡಿಫ್ರೆನ್ಸ್ ಇಟ್ಕೊಳ್ಳೋದಿಲ್ಲ. ಅವರು ಭಕ್ತರು ಮತ್ತು ಸ್ವಾಮಿಗಳ ಮಧ್ಯದಲ್ಲಿ ಡಿಫ್ರೆನ್ಸ್ ಇಟ್ಕೊಳ್ಳೋದಿಲ್ಲ. ಎಲ್ಲರನ್ನೂ ಅವರೇ ಶರಣ ಶರಣಾರ್ಥಿ ಅಂತ ಕರೆದು ಬಿಡ್ತಾರೆ, ಅವರ ಮೊದಲ ಕರೆದು ಬಿಡ್ತಾರೆ ಅವರು. ಅಂದ್ರೆ ಅಂತರಂಗದಲ್ಲಿ ಅನುಭಾವ ಐತಿ, ಆಧ್ಯಾತ್ಮಿಕತೆ ಐತಿ. ಅಂತರಂಗದಲ್ಲಿ ಆಧ್ಯಾತ್ಮಿಕತೆ ಅಂದ್ರೆ ಏನು? ನನ್ನೊಳಗಿರುವಂಥ ಚೈತನ್ಯ ಅವರೊಳಗೆ ಐತಿ, ಅವರೊಳಗಿರುವಂಥ ಚೈತನ್ಯ ನನ್ನೊಳಗೆ ಐತಿ. ಅದಕ್ಕಾಗಿ ನಾನು ಶ್ರೇಷ್ಠ ಅಲ್ಲ, ಅವರು ಕನಿಷ್ಠ ಅಲ್ಲ. ಅದಕ್ಕಾಗಿ ಭಕ್ತರು ಕನಿಷ್ಠ, ನಾ ಶ್ರೇಷ್ಠ, ಸ್ವಾಮಿ ಶ್ರೇಷ್ಠ ಅನ್ನುವಂಥ ಭಾವ ಆ ಆಧ್ಯಾತ್ಮಿಕ ಜೀವಿಗಳಿಗೆ ಇರಂಗಿಲ್ಲ, ಅನುಭಾವಿಗಳಿಗೆ ಇರಂಗಿಲ್ಲ. ಅದಕ್ಕೆ ಯಾರಾದರೂ ಭಕ್ತರು ಬಂದ್ರೆ ಅವರ ಶರಣ ಶರಣಾರ್ಥಿರಪ್ಪ ಅಂತ ಕೈ ಮುಗಿದು ಬಿಡ್ತಾರೆ. ಯಾವ ಮನುಷ್ಯನಲ್ಲಿ ಏಕಾಗ್ರತೆ ಬಂದಿರ್ತೈತಿ, ಆ ಮನುಷ್ಯನಲ್ಲಿ ಸ್ಪಷ್ಟತೆ ಸಿಗ್ತೈತಿ. ಅದಕ್ಕಾಗಿ ಆ ಲಿಂಗ ಯೋಗದಿಂದ ಅನುಭವ ಬರ್ತೈತಿ. ಈಗ ನಮ್ಮ ಚೇರ್ಮನ್ ಇದಾರೆ, ಅವ್ರು ಯಾಕೆ ನಿಷ್ಠುರ ಮಾತಾಡ್ತಾರೆ ಹೇಳ್ರಿ? ಇದ್ದಕ್ಕಿದ್ದಂಗ ಮುಖದ ಮ್ಯಾಗ ಮಾತಾಡ್ಬಿಡ್ತಾರೆ ಅವರು. ಯಾಕಂದ್ರೆ ಅದು ಅನುಭವ. ಯಾವುದನ್ನು ಮುಚ್ಚಿಟ್ಕೊಳ್ಳಂಗಿಲ್ಲ, ಯಾವುದನ್ನು ಹಿಂದೆ ಮಾರ್ಯಾಗ ಹೇಳಂಗಿಲ್ಲ, ಇದ್ದದ್ದನ್ನು ಮುಂದೆ ಮಾರ್ಯಾಗ ಹೇಳಿ ಅವರನ್ನು ತಿದ್ದುವಂತ ಕಾರ್ಯ ಮಾಡ್ತಾರೆ. ನೀ ಇನ್ನೊಮ್ಮೆ ಹಿಂಗೆ ಮಾಡಬೇಡ, ನೀನ್ ತಪ್ಪು ಮಾಡ್ತೀವಿ ನೋಡು, ನೀ ತಪ್ಪು ಮಾಡ್ತೀನಿ ಅಂತ ಹೇಳುವಂತ ಒಂದು ಶಕ್ತಿ ತಂದೆ ತಾಯಿಗೂ ಉಳಿದಿಲ್ಲ. ಈಗ ಮಗ ಏನೋ ತಪ್ಪು ಹಾಡದ್ ನೋಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು. ಒಳಗು ಹೊರಗು ಒಂದೇ ಇದ್ದವ್ರು, ಒಳಗು ಹೊರಗು ಒಂದೇ ಇದ್ದವ್ರಿಗೆ ಆ ಹೆದರಿಕೆ ಇರಂಗಿಲ್ಲ. ಅದಕ್ಕಾಗಿ ನಮ್ಮ ಚೇರ್ಮನ್ರು ಎಲ್ಲರಿಗೂ ಎದುರುಗಡೆನೇ ಹೇಳ್ತಾರೆ, ನೀ ಹಿಂಗಿರು, ನೀ ಹಿಂಗಿರು, ನೀ ಹಿಂಗಿರು ಅಂತ. ಅದು ಲಿಂಗ ಪೂಜೆಯ ಒಂದು ಶಕ್ತಿ. ಅದು ಆ ಶಕ್ತಿ ಮುಂದೆ ಯಾವ ಶಕ್ತಿನೂ ಮುಂದೆ ನಿಲ್ಲಕ್ಕಾಗಂಗಿಲ್ಲ. ನಮ್ಮ ಚೇರ್ಮನ್ರ ಮುಂದೆ ಯಾರು ಮಾತಾಡಕ್ಕಾಗಂಗಿಲ್ಲ. ಯಾಕಂದ್ರೆ ಅವ್ರು ಯಾವುದನ್ನು ಕೆಟ್ಟದ್ದು ಹೇಳಂಗಿಲ್ಲ, ತಿದ್ದುದನ್ನ ಹೇಳ್ತಾರೆ ಅವರು. ಅದಕ್ಕೆ ಎದ್ರ ಶಕ್ತಿ ಅಂದ್ರೆ ಲಿಂಗ ಪೂಜೆಯ ಶಕ್ತಿ ಅದು. ಅದಕ್ಕಾಗಿ ನಾವು ಯಾವಾಗಲೂ ಫೋನ್ ಮಾಡಿದ್ರೆ ಚೇರ್ಮನ್ ಎಲ್ಲ ಲಿಂಗ ಪೂಜೆ ಕುಂತಾರೆ ಅಂತ, ಲಿಂಗ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ ಅವರು. ಲಿಂಗ ಪೂಜೆ ಅಂತ ಅವ್ರು ಮನೆ ಬಿಟ್ಟು ಹೊರಗಡೆನೇ ಬರಂಗಿಲ್ಲ ಅವರು. ದಿಲ್ಲಿಯಾಗಿದ್ರು ಮಾಡ್ತಾರೆ, ಬೆಂಗಳೂರಾಗಿದ್ರು ಮಾಡ್ತಾರೆ, ಎಲ್ಲಿದ್ರು ಬೆಳಗ್ಗೆ ಲಿಂಗ ಪೂಜೆಯನ್ನು ಮಾಡ್ತಾರೆ ನಮ್ಮ ಚೇರ್ಮನ್ರು. ಅದಕ್ಕಾಗಿ ಆ ಒಂದು ದಿವ್ಯವಾದಂಥ ಶಕ್ತಿ ಬಂದತಿ. ಅದಕ್ಕಾಗಿ ನಮ್ಮ ಪ್ರಭು ಮಹಾಸ್ವಾಮಿಗಳು ತ್ರಿಕಾಲದಲ್ಲಿ ಲಿಂಗ ಪೂಜೆಯನ್ನು ಮಾಡ್ತಾ ಇರೋದ್ರಿಂದ ಅನುಭವ ಬಂದತಿ. ಈ ಅನುಭವದಿಂದ ಅವರಲ್ಲಿ ಒಂದು ಗುರು ಮತ್ತು ಶಿಷ್ಯರು, ಅಂದ್ರೆ ಭಕ್ತ ಮತ್ತು ಸ್ವಾಮಿಗಳ ಮಧ್ಯದಲ್ಲಿ ಅಂತರವನ್ನ ಕಾಪಾಡಿಕೊಂಡು ಬಂದಿಲ್ಲ. ಈ ಅಂತರ ಹೋಗಿಬಿಡುತ್ತಂತಂದ್ರೆ ಸಾಮರಸ್ಯ ಬರ್ತದೆ. ಅಂತರಂಗದಲ್ಲಿ ಸಾಮರಸ್ಯ ಬಂದ್ರೆ ಬಹಿರಂಗದಲ್ಲಿ ಸಾಮರಸ್ಯ ಬರ್ತದೆ. ಅದಕ್ಕೆ ಅಂತರಂಗದಲ್ಲಿ ಜೀವಿಗಳ ಜೊತೆಗಿನ ಸಾಮರಸ್ಯ, ಬಹಿರಂಗದಲ್ಲಿ ಎಲ್ಲರ ಜೊತೆಗೆ ಸಾಮರಸ್ಯ ಪಡೆಯುವಂತ ಒಂದು ಸರಳ ಸ್ವಭಾವ ಬರ್ತೈತಿ. ಅದಕ್ಕಾಗಿ ಅಂತ ಸರಳವಾದಂತಹ ಸ್ವಭಾವ ನಾನು ಬೇರೆ ಅಲ್ಲ, ಅವ್ರು ಬೇರೆ ಅಂತ ಭಾವದಿಂದ ಇವತ್ತು ಎಲ್ಲ ಭಕ್ತವೃಂದದವರಲ್ಲಿ ಅಂತ ಆತ್ಮೀಯತೆಯನ್ನು ಸಂಪಾದನೆ ಮಾಡಿದರು. ಅದರಿಂದ ಏನಾಯ್ತು ಅಂತಂದ್ರೆ, ಪ್ರಭು ಮಹಾಸ್ವಾಮಿಗಳು ನಮ್ಮ ಸ್ವಾಮಿಗಳಪ್ಪ, ಇಡೀ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಭು ಮಹಾಸ್ವಾಮಿಗಳು ನಿಡಸು ಜಗತ್ತೊಳಗೆ ನಮ್ಮ ಸ್ವಾಮಿಗಳಪ್ಪ ಅನ್ನುವಂಥ ಭಾವ ಇಡೀ ಲಕ್ಷಾಂತರ ಕೋಟ್ಯಾಂತರ ಹೃದಯಗಳಲ್ಲಿ ಅದನ್ನ ಮೂಡೈತಿ. ಅದು ಜ್ಞಾನ ಇಲ್ಲದವರು ಈ ಸಮಾಜದಲ್ಲಿ, ಈ ಫ್ಯಾಷನ್ ಯುಗದಲ್ಲಿ ಜ್ಞಾನ ಇಲ್ಲದವರು ಇದ್ರೊಳಗೆ ಒಳಗೆ ಹೋದ್ವಿ ಅಂತಂತಂದ್ರೆ ಇದು ಕೂಡ ಹರ್ಕೊಂಡು ಹೋಗಿಬಿಡ್ತೇವೆ, ಸತ್ತ ಹೋಗಿಬಿಡ್ತೇವೆ. ಅದಕ್ಕಾಗಿ ಇದೊಂದು ಫ್ಯಾಷನ್ ಯುಗ ಐತಿ. ಆ ಫ್ಯಾಷನ್ನೇ ನಮ್ಮ ಜೀವನ ಅಂತ ನಾವು ತಿಳ್ಕೊಬಾರ್ದು. ಈ ಫ್ಯಾಷನ್ನು ನಮ್ಮ ಜೀವನ ಅಂತ ತಿಳ್ಕೊಬಾರ್ದು. ಇದೇ ನಮ್ಮ ಫ್ಯಾಷನ್ ನಮ್ಮ ಜೀವನ ಅಂತ ಯಾರು ತಿಳ್ಕೊಂಡಿರ್ತಾರೆ ಅವ್ರು ಎಂದೂ ಜೀವನದಲ್ಲಿ ಸಾಧನೆಯನ್ನ ಮಾಡಂಗಿಲ್ಲ. ಸಾಧನೆ ನಮ್ಮ ಜೀವನ ಅಂತ ಯಾರು ತಿಳ್ಕೊಂಡಿರ್ತಾರೆ ಅವ್ರು ಈ ಜಗತ್ತೇ ಅವರನ್ನು ಮುಂದೆ ನೋಡ್ತತಿ. ಆದ್ರೆ ಈ ಫ್ಯಾಷನ್ ಬಹಳ ತನ ಇರಂಗಿಲ್ಲ, 2 ತಾಸು 3 ತಾಸು ಇರ್ತೈತೆ ಅದ. ಆದ್ರೆ ಅದೇ ನಮ್ಮ ಜೀವನ ಆಗಬಾರದು. ಅದಕ್ಕಾಗಿ ಫ್ಯಾಷನ್ಗಾಗಿನೇ ಹುಡುಗರು ವಿಪರೀತ ದುಡ್ಡು ಖರ್ಚನ್ನು ಮಾಡ್ತಾರೆ. ಅದಕ್ಕಾಗಿ ವಿದ್ಯಾರ್ಥಿಗಳಾದವರು, you are not earning hands. ವಿದ್ಯಾರ್ಥಿಗಳಾದವರು ನೀವು ಇವತ್ತು ಗಳಸಕ್ ಆಗಂಗಿಲ್ಲ. ನೀವು ಎಷ್ಟೊತ್ತಿದ್ರು ತಂದೆ ತಾಯಿಗಳನ್ನ ದುಡ್ಡು ಇಸ್ಕೊಂಡ್ರೆ ನೀವು ಕೆಲಸ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ನೀವು ಬಹಳ ಎಕಾನಮಿಯಾಗಿ ಜೀವನ ಮಾಡ್ರಿ. ವಿದ್ಯಾರ್ಥಿಗಳು ಯಾವತ್ತೂ ಕೂಡ ಫ್ಯಾಷನ್ನಿಗೆ ಒಳಗಡೆ ಆಗ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತಂದೆ ತಾಯಿಗೆ ಭಾರ ಯಾವುದಂದ್ರೆ ಅತಿ ವಿಪರೀತವಾದಂಥ ಖರ್ಚು. ಅದರಿಂದ ತಂದೆ ತಾಯಿಗಳು ಮಕ್ಕಳಿಗೇನು ಅನ್ನಕ್ಕೂ ಆಗಂಗಿಲ್ಲ, ಏನಾರಂದ್ರೆ ಏನಾರು ತಿಳ್ಕೊಂಡವಲ್ಲ ಅಂತ ತಿಳ್ಕೊಂಡು ಹೇಳಿ ಅವರು ಸಾಲ ಮಾಡಿ ಮಾಡಿ ಕೊಡಿಸ್ಬೇಕಾಗತ್ತೆ. ಅದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಜ್ಞಾನ ಇರಬೇಕು. ನೀವು ಅರ್ನಿಂಗ್ ಮಾಡಕತ್ ಮ್ಯಾಗ, ನೀವು ಗಳಸಕತ್ ಮ್ಯಾಗ ನೀವು 1 ಲಕ್ಷ ರೂಪಾಯಿ ಒಂದು ಮೊಬೈಲ್ ತಗೊಂಡ್ರೆ ಬ್ಯಾಡ ಅಂತ ಯಾರಂತಾರೆ. ಆದ್ರೆ ಈಗ ಯಾಕೆ 50,000 ರೂಪಾಯಿ ಮೊಬೈಲ್ ಬೇಕಂತ ತಂದೆ ತಾಯಿಗೆ ಹಠ ಹಿಡಿತೀರಿ? ಈಗ ಯಾಕೆ ನನಗೆ ಸ್ಕೂಟರ್ ಬೇಕಂತ ಹಠ ಹಿಡಿತೀರಿ? ಈಗ ಯಾಕೆ ನನ್ನ
ಎಷ್ಟು ಆ ಕಾಲಕ್ಕೆ ಅವನು ಎಷ್ಟು ಚೆನ್ನಾಗಿ ಕೇಸನ್ನು ಹಾಕು ಅಂದ್ರೆ ಗೆಲ್ಲಿಯುವಂತ ಹೇಳಿದ್ರೆ ಒಂದು ವಿಮಾನ. ಭಾರತೀಯ ಸಂಸ್ಕೃತಿ ಹೆಂಗದ ಅಂತ ಹೇಳಿದ್ರೆ ಯಾರು ಯಾವ ಕಡೆಯಿಂದ ಬಂದಿದ್ರು ಅದನ್ನು ಎಳ್ಕೊಳ್ಳುವಂತ ಒಂದು ತಾಕತ್ತು ಭಾರತೀಯ ಸಂಸ್ಕೃತಿಯಲ್ಲಿದೆ. ಅದಕ್ಕೆ ಶಾಲೆ ಕಾಲೇಜುಗಳಲ್ಲಿ, ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಯನ್ನು ಯಾಕೆ ಬೇಕು ಅಂತಂತ ಹೇಳಿದ್ರೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಇದು ಬೇಕಾದಂತಹ ಒಂದು ವ್ಯವಸ್ಥೆ ಇದೆ. ಈ ಸಂಸ್ಕೃತಿ ಅಂತಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುವಂತ ಪೂಜೆ ಪುನಸ್ಕಾರ ಇವೆಲ್ಲ ಒಂದು ಭಾಗ ಇದೆ, ಇದೆಲ್ಲ ಒಂದು ಭಾಗ ಇದೆ. ಆದ್ರೆ ಮಾನವೀಯತೆಯ ಆಧಾರದ ಮೇಲೆ ಬದುಕತಕ್ಕಂಥ ವ್ಯವಸ್ಥೆ ಯಾವುದಾದ್ರೂ ಇದ್ರೆ ಎಷ್ಟೇ ಶಿಕ್ಷಣ ಇದ್ರೂ ಸಹಿತ ಈ ಮಾನವೀಯತೆಯ ಒಂದು ಸಂಸ್ಕೃತಿಯಲ್ಲಿ ನಾವು ಬದುಕಿದಾಗ ಮಾತ್ರ ಮನುಷ್ಯ ಮನುಷ್ಯನಾಗಿ ಬದುಕತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಇಲ್ಲದೇ ಇದ್ರೆ ಬರೀ ಯಾಂತ್ರಿಕವಾಗಿ ಬದುಕತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕುವೆಂಪು ಒಂದು ಮಾತನ್ನು ಬಹಳ ತುಂಬಾ ಚೆನ್ನಾಗಿ ಬರೀತಾನೆ. ಮಾನವನ ದೇವತೆಯು ಅಂತ ಒಂದು ಮಾತನ್ನು ಬರೀತಾನೆ. ಎಷ್ಟು ಚೆನ್ನಾಗಿ ಬರೀತಾನೆ ನೋಡ್ರಿ. ಅದನ್ನೇ ಅಲ್ಲಮ ಒಂದು ಕಡೆ ಬಹಳ ತುಂಬಾ ಚೆನ್ನಾಗಿ ಹೇಳ್ತಾನೆ, ಬಹಳ ಸತಿ ಹೇಳ್ತಿರ್ತೀವಿ. ಅದು ಒಂದು ಸಾಲನ್ನು ಸಾಕು ನಮ್ಗೆ, ಅಲ್ಲಮನ ಒಂದು ಸಾಲನ್ನು ಸಾಕು. ಯಾವುದು ಅಂದ್ರೆ ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ಅಂತ ಒಂದು ಮಾತನ್ನು ಬರೀತಾನೆ. ಎಂತ ಅದ್ಭುತವಾದ ಮಾತನ್ನ 12ನೇ ಶತಮಾನದಲ್ಲಿ ಶರಣರು ಕೊಡ್ತಾರೆ. ಅದನ್ನು ಕೊಟ್ಟು ಹಂಗೆ ಬಿಡುವುದಿಲ್ಲ ಅವ. ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ಅಂತ ಕೊಟ್ಟು ಅದಕ್ಕೆ ಹಿನ್ನೆಲೆಯಾಗಿ ಮತ್ತೊಂದು ಸಾಲನ್ನು ಸೇರಿಸ್ತಾನೆ. ಕಿಚ್ಚು ಕೂಡಿತ್ತು ಅಂತ ಬಳಸ್ತಾನೆ.
ಎಷ್ಟು ಚಂದ ನೋಡಿ, ಇವೆಲ್ಲ ನಾವು ನೋಡ್ತಕ್ಕಂಥ ಶಬ್ದಗಳು ಇವೆಲ್ಲ ಪ್ರತಿನಿತ್ಯ ನಾವು ಉಪಯೋಗ ಮಾಡ್ತಕ್ಕಂಥ ಶಬ್ದಗಳನ್ನೇ ಕೊಟ್ಟು ನಮಗೆ ಸಂಸ್ಕಾರವನ್ನ, ಧರ್ಮವನ್ನ, ನೀತಿಯನ್ನ, ಶಿಕ್ಷಣವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಶರಣರು ಒಂದೊಂದು ಸಾಲಿನಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ನೋಡ್ರಿ, ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ಅಂತಂತ ಹೇಳಿದ್ರೆ ಏನ್ರಿ ಸ್ವಾಮಿಗಳು ಅದ್ಭುತ ಭೂತ ಅಂತಂತ ಶಬ್ದವನ್ನು ಉಪಯೋಗ ಮಾಡ್ತೀರಿ, ನಾವೆಲ್ಲ ಭೂತಗಳು ಏನ್ರಿ ಅಂತಂತ ಅನ್ಬೋದು ನೀವೆಲ್ಲ. ಅಂದ್ರೆ ಪಂಚಭೂತಗಳು, ಪೃಥ್ವಿ, ಅಪ್ಪು, ತೇಜ್, ವಾಯು, ಆಕಾಶ. ಈ ಪಂಚಭೂತಗಳಿಂದ ಈ ಶರೀರ ನಿರ್ಮಾಣವಾಗಿದೆ. ಇದು ಅದ್ಭುತವಾದ ಶರೀರ. ಇದರಿಂದ ನೋಡ್ರಿ, ಬೇಕಾದಕ್ಕೆ ಆಕಾಶಕ್ಕೆ ಹೋಗ್ಬೋದು, ಭೂಮಿ ಒಳಗೆ ಹೋಗ್ಬೋದು, ಭೂಮಿಗೆ ಅಡ್ಡಾಡಬಹುದು. ಎಲ್ಲದನ್ನ ತಿಳಿದುಕೊಂಡಂತ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಹಿಂದಿನ ನಮ್ಮ ಹಿರಿಯರು ಈ ಸಂಸ್ಥೆಯನ್ನ ಹುಟ್ಟು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇಂಥ ಅದ್ಭುತವಾದ ಶಕ್ತಿಗಳು ದೇಶಕ್ಕೆ ಈ ಸಂಸ್ಥೆಯಿಂದ ಹೋದ್ರೆ ಎಂಥ ಅದ್ಭುತವಾದ ಶಕ್ತಿಗಳು ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅನ್ನೋ ದೂರದೃಷ್ಟಿಯನ್ನು ಇಟ್ಟುಕೊಂಡು ಅವರು ಕಟ್ಟಿದಂತಹ ಸಂಸ್ಥೆ ಇವತ್ತು ಎಷ್ಟು ಅದ್ಭುತಗಳನ್ನು ದೇಶಕ್ಕೆ ಕೊಟ್ಟದ ಅಂತಂತ ಹೇಳಿದ್ರೆ ಲೆಕ್ಕ ಹಾಕಲಿಕ್ಕೆ ಬರಲಾರ್ದಷ್ಟು ಅದ್ಭುತಗಳನ್ನು ಕೊಟ್ಟದ. ಇದು ಯಾವುದು ಅಂದ್ರೆ ಬಸವೇಶ್ವರ ವಿದ್ಯಾವರ್ಧಕ ಸಂಘ. ಅದಕ್ಕೆ ಕಾರಣ ಇದಕ್ಕೆ ಸಾಂಸ್ಕೃತಿಕ ಚಟುವಟಿಕೆ, ಕ್ರೀಡೆ ಎಲ್ಲದರಲ್ಲೂ ನಮ್ಮ ಮಕ್ಕಳು ಬದುಕಬೇಕು, ದೇಶಕ್ಕೆ ಆದರ್ಶವಾಗಿ ಬದುಕಬೇಕು ಅಂತ ಒಂದು ಸಾಂಸ್ಕೃತಿಕ ಚಟುವಟಿಕೆಯನ್ನ ಇಟ್ಟುಕೊಂಡು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಅವರು ಕಿಚ್ಚು ಕೂಡಿತ್ತು ಅಂದ್ರೆ, ಕಿಚ್ಚು ಅಂದ್ರೆ ನಾವು ದಿವಸ ನೀರನ್ನ ಕಾಸಾಕ ಉಪಯೋಗ ಮಾಡ್ತೀವಿ, ಆದ್ರೆ ಇಲ್ಲಿ ಕಿಚ್ಚು ಅಂದ್ರೆ ಅಲ್ಲಮ ಎಲ್ಲಿ ಬಳಸ್ತಾನೆ ಅಂದ್ರೆ ಜ್ಞಾನಕ್ಕೆ ಬಳಸ್ತಾನೆ. ಈ ಅದ್ಭುತವಾದ ಜ್ಞಾನವನ್ನ ಇಟ್ಟುಕೊಂಡು ಮನುಷ್ಯ ಹಾಳಾಗಬಾರದು. ಅದಕ್ಕೆ ಕುವೆಂಪು ಬರೀತಾರೆ, ಮಾನವನ ದೇವತೆಯು ನರನೇ ನಾರಾಯಣನು ಅಂತ ಅವರು ಬರೀತಾರೆ. ಮಾನವನ ದೇವತೆಯು, ಎಷ್ಟು ದೇವರನ್ನ ಹುಡುಕೊಂಡು ಹೋಗ್ತೀವಿ, ಆ ಎಲ್ಲಾ ದೇವರುಗಳು ಮಾತನಾಡೋದಿಲ್ಲ. ಆದರೆ ಒಬ್ಬ ಟೀಚರು 10 ಜನ 100 ಜನ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟ ಅಂದ್ರೆ 100 ಮಂದಿ ದೇವತೆಗಳನ್ನು ತಯಾರು ಮಾಡುವಂತಹ ತಾಕತ್ತು ಒಬ್ಬ ಶಿಕ್ಷಕನಲ್ಲಿರ್ತದೆ. ಆ ಶಿಕ್ಷಕ ಮಾಡ್ತಕ್ಕಂಥ ಕೆಲಸ ಎಷ್ಟು ಅದ್ಭುತ ಅಂತಂತ ಹೇಳಿದ್ರೆ, ಈಗೇನು ನೀವೆಲ್ಲ ಒಟ್ಟು ಬಾಹ್ಯಾಕಾಶಕ್ಕೆ ಹೋಗಿ ಬರ್ತಕ್ಕಂಥ ಎಷ್ಟು ಜನ ಇವತ್ತೆಲ್ಲ ಹೋಗಿ ಬರ್ತಾ ಇದ್ದಾರೆ, ಅವರೆಲ್ಲ ನಮ್ಮ ಶಿಕ್ಷಕರಿಂದ ಬಂದಂಥವ್ರು, ಇಂಥ ಸಂಸ್ಥೆಯಿಂದ ಬಂದಂಥವ್ರು. ಈ ಸಂಸ್ಥೆಗಳು ಹುಟ್ಟು ಹಾಕಿದ್ದು ಎಷ್ಟು ಚಲೋ ಆಯ್ತು. ನಾವು ಸ್ವಲ್ಪ ಹಿಂದಕ್ಕೆ ಹೋದಿವ ಅಂತಂದ್ರೆ, ಈಗ ನಾವು ಸ್ವಲ್ಪ ಹಿಂದಕ್ಕೆ ಹೋದಿವ ಅಂತಂತ ಹೇಳಿದ್ರೆ, ಈ ಸಂಸ್ಥೆ ಎಷ್ಟು ಜನ VCಗಳನ್ನ ಕೊಟ್ಟದ, 8-10 ಜನ VCಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಒಂದು ಸಂಸ್ಥೆ ಮಾಡ್ತದೆ. ಅಂದ್ರೆ ಇಲ್ಲಿ ಸಂಸ್ಥೆ ಎರಡನ್ನೂ ಮಾಡಿಕೊಂಡು ಬರ್ತದೆ, ಒಂದು ಸಂಸ್ಕಾರವನ್ನು ಕೊಟ್ಟದ, ಒಂದು ಶಿಕ್ಷಣವನ್ನು ಕೊಟ್ಟದ. ಅದಕ್ಕೆ ಅವನು ಬರೀತಾನೆ, ಮಾನವನ ದೇವತೆಯು ನರನೇ ನಾರಾಯಣನು, ನಮ್ಮ ವಿಶ್ವಕ್ಕೆ ನಾವೇ ನಿರೂಪಕರು ಅಂತ ಬರೀತಾನೆ. ನೋಡಿ, ಎಷ್ಟು ಅದ್ಭುತವಾದ ಮಾತನ್ನು ಬರೀತಾನೆ ಕುವೆಂಪು. ಅದನ್ನೇ ಮಾತನ್ನ ಚೆನ್ನಾಗಿ ಬೆಳೆದದಲ್ಲ, ಅದರಲ್ಲೇ ಫೋನ್ ಪೇ ಅಂತ ಹಾಕ್ತೀವಿ, ಎಲ್ಲ ಮೋಸ ಆಗ್ತಾ ಇದೆ. ಅದನ್ನು ಮೋಸ ಮಾಡೋನು ಮನುಷ್ಯನೇ, ಚಲೋ ಮಾಡೋನು ಮನುಷ್ಯನೇ. ಅದಕ್ಕೆ ಮನುಷ್ಯನಲ್ಲಿ ಎಂಥ ಅದ್ಭುತವಾದ ಶಕ್ತಿ ಐತೆ ಅಂತ. ಪ್ರಾಣಿಗಳು ಬರ್ತವೆ, ಸಣ್ಣ ಸಣ್ಣ ಪಕ್ಷಿಗಳು ಬರ್ತವೆ. ಆ ಮಳೆಯಲ್ಲಿ ಉಳ್ಕೊಳ್ಳಿಕ್ಕೆ ಅವ್ರಿಗೆ ಎಲ್ಲಿಯೂ ತಡೀಲಿಕ್ಕೆ ಜಾಗ ಆಗೋದಿಲ್ಲ. ಅದಕ್ಕೆ ಆ ಗುಬ್ಬಿಯನ್ನ ಬಂದು ನಾವು ಸ್ವಲ್ಪ ಮನೆಯನ್ನ ಜಾಗ ಕೊಡುವಂತ ಕೇಳ್ತವೆ. ಕರಡಿ, ನರಿ, ಪಕ್ಷಿಗಳು ಮಳಿ ಬಹಳ ಬೀಳ್ತಾ ಇದೆ, ನಮಗೆ ತ್ರಾಸ ಆಗ್ತಾ ಇದೆ, ಅದರ ಹೊಡೆತ ಬಹಳ ಆಗ್ಯದ, ಸ್ವಲ್ಪ ನಿನ್ನ ಮನೆಯಲ್ಲಿ ಉಳ್ಕೊಳ್ಳಿಕ್ಕೆ ಜಾಗ ಕೊಡು ಅಂತ ಕೇಳ್ತಾವ. ಆಯ್ತು, ಬಹಳ ಚಲೋ ಆಯ್ತು, ಅತಿಥಿಗಳಾಗಿ ಬರ್ತೀರಿ ಬರ್ರಿ, ಬಹಳ ಸಂತೋಷ ಬರ್ರಿ ಅಂತಂತ ಹೇಳಿ ತನ್ನ ಮನೆಯಲ್ಲಿ ಕರೆದು ಅವಕ್ಕೆಲ್ಲ ಒಟ್ಟು ಉಪಚಾರವನ್ನ ಮಾಡ್ತಾರೆ. ನಾವು ಹೆಂಗೆ ಬಂದಾಗ ಚಾಗಿ ಅದು ಇದು ಎಲ್ಲ ಕೊಡ್ತೀವಿ, ಹಂಗೆಲ್ಲ ಬಹಳ ಬಹಳ ನೀವು ಅತಿಥಿಗಳು ಬರ್ರಿ ಅಂತ. ಅವು ಒಳಗೆ ಬಂದು ಆ ಮನೆಯೆಲ್ಲ ನೋಡಿದ ಮೇಲೆ ಅಲ್ಲೆಲ್ಲ ಸ್ವಾಮಿ ವಿವೇಕಾನಂದರ ಫೋಟೋಗಳು, ಶರಣರ ಫೋಟೋಗಳು ಮತ್ತು ಬೇರೆ ಬೇರೆ ದೇಶಕ್ಕೆ ಸೇವಾ ಮಾಡಿದ ಗಾಂಧಿ ಅಂತ ಫೋಟೋಗಳು, ಇದನ್ನೆಲ್ಲ ನೋಡ್ತಾವೆ. ಕರಡಿ ನೋಡ್ತದೆ, ನರಿ ನೋಡ್ತದೆ, ಪಕ್ಷಿಗಳು ನೋಡ್ತಾವೆ. ನೋಡಿದಾಗ ಕೇಳ್ತಾವೆ, ಇದನ್ನೆಲ್ಲ ಯಾಕೆ ಹಾಕಿಯ ಅಂತ. ಇಲ್ಲ, ನಾಳೆ ನನ್ನ ತೊಟ್ಟಿಲಲ್ಲಿ ಮಕ್ಕಳುಗಳದಾವ, ಸಣ್ಣ ಸಣ್ಣ ಮಕ್ಕಳುಗಳು ನನ್ನ ತೊಟ್ಟಿಲಲ್ಲಿ ಆಡ್ತಾ ಇದ್ದಾವೆ. ಆ ಪಕ್ಷಿಗಳಿಗೆ, ಆ ಮಕ್ಕಳಿಗೆ ಏನು ಬೇಕಾಗಿದೆ ಅಂತ ಇಂಥ ಫೋಟೋನೆಲ್ಲ ನೋಡಿದಾಗ ದೇಶಕ್ಕೆ ನಾವು ಹಿಂಗೆ ಸೇವಾ ಮಾಡಬೇಕು ಅನ್ನೋ ಭಾವನೆ ಬರಲಿ ಅಂತಂತ ಹೇಳಿ ಈ ಫೋಟೋಗಳನ್ನೆಲ್ಲ ಹಾಕಿದ್ದೀನಿ. ಇದು ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ವ್ಯವಸ್ಥೆ. ಆ ಪಕ್ಷಿಗಳ ಮುಖಾಂತರವಾಗಿ, ಪ್ರಾಣಿಗಳ ಮುಖಾಂತರವಾಗಿ ನಮಗೆ ಸಂಸ್ಕೃತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತಂತ ಹೇಳಿದ್ರೆ ಶಿಕ್ಷಣದ ಜೊತೆಗೆ ಕ್ರೀಡೆಯನ್ನ ಕೊಡ್ತದೆ, ಶಿಕ್ಷಣದ ಜೊತೆಗೆ ಸಂಸ್ಕೃತಿಯನ್ನ ಕೊಡ್ತದೆ. ಅವನ್ನ ನಾವು ಬದುಕಲಿಲ್ಲ ಅಂದ್ರೆ ಬದುಕೋದೇ ಬಹಳ ಕಷ್ಟ, ಜಗತ್ತಿನಲ್ಲಿ ಬದುಕೋದೇ ಬಹಳ ಕಷ್ಟ ಅಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆಗಿನ ಕಾಲದಿಂದಲೂ ಅದು ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂತ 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 ಬಂದಿದ್ದಾರೆ ಅಂತಂತ ಹೇಳಿ ಇವತ್ತು ಸಹಿತ ನಮ್ಮ ಸಂಸ್ಥೆ ಬಹಳಷ್ಟು ದೂರದೃಷ್ಟಿಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಹುಟ್ಟು ಹಾಕಿ ಸಣ್ಣ ಒಂದನೇ ಎತ್ತಿಗೆ ಸರಿಯಾದ್ರೆ ಮೆಡಿಕಲ್ ಆಗಿ, ಇಂಜಿನಿಯರ್ ಆಗಿ, ಮತ್ತೊಂದೇನಾಗಿ ಎಲ್ಲವೂ ಆಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಆಗಿನ ಕಾಲಕ್ಕೆ ತಾಲೂಕಿದ್ದಂತಹದ್ದು ಈಗ ಸಂಘ ಹಿರಣ್ಣರ ಮಾರ್ಗದರ್ಶನದಲ್ಲಿ, ಎಲ್ಲ ಸದಸ್ಯರ ಮಾರ್ಗದರ್ಶನದಲ್ಲಿ, ಎಲ್ಲ ವಿದ್ಯಾರ್ಥಿಗಳ ಸೋದರಿಯರ ಹಾಗೂ ಪ್ರಾಚಾರ್ಯರ ಮಾರ್ಗದರ್ಶನದಲ್ಲಿ ಎಲ್ಲವನ್ನೂ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತೊಂದು ಮಾಡ್ಕೊಂಡು ಬಂದದ. ಎಂಥ ಒಂದು ಕೆಲಸವನ್ನು ಆ ಕಾಲಕ್ಕೆ ಎಲ್ಲ ಆ ಕಾಲಕ್ಕೆ ಇಷ್ಟೆಲ್ಲ ಮಾಡಲಿಲ್ಲ ಅಂತಂದ್ರೆ ಇವತ್ತಿಷ್ಟೆಲ್ಲ ಆಗ್ತಿದ್ದಿಲ್ಲ, ಇಷ್ಟೆಲ್ಲ ಸಂಸ್ಕೃತಿ ಉಳಿತಿದ್ದಿಲ್ಲ. ನೋಡ್ರಿ, ಆ ಕಾಲಕ್ಕೆ ಅಕ್ಕ ಬಳಗವನ್ನು ಮಾಡಿಕೊಡ್ತಾರೆ. ಹೆಣ್ಮಕ್ಳಲ್ಲಿ ಸಂಸ್ಕೃತಿ ಬಂತು ಅಂದ್ರೆ ಭಾರತದಲ್ಲಿ ಸಂಸ್ಕೃತಿ ಉಳಿಯುತ್ತೆ, ದೇಶದಲ್ಲಿ ಸಂಸ್ಕೃತಿ ಉಳಿಯುತ್ತೆ. ಅದಕ್ಕೋಸ್ಕರ ಅಂತಹ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನ ಎಲ್ಲ ಸಂಸ್ಥೆ ಮಾಡ್ಕೊತಾ ಬಂದದ. ಡಾಕ್ಟರೇಟ್ ಅನ್ನೋದು ಕೊಡುವಂತ ಒಂದು ವ್ಯವಸ್ಥೆಯನ್ನ ಅದು ಮಾಡುತ್ತೆ. ಯಾಕೆ ಅಂತಂದ್ರೆ ಒಂದೇ ಮಾತಿನಲ್ಲಿ ಹೇಳ್ಬಿಡ್ತೇನೆ. ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತದೆ, ಬಹಳಷ್ಟು ಜನ ಸಂತರೆಲ್ಲ ಒಳ್ಳೆ ಕೆಲಸವನ್ನು ಮಾಡ್ಕೊತಾನೆ ಬಂದಿದ್ದಾರೆ. ಒಬ್ಬ ಸುಮಾರು ಒಂದು 25-30 ಜನರಿಗೆ ಏನೋ ದೇವದಾಸಿ ಹೆಣ್ಣುಮಕ್ಕಳಿಗೆ ದೀಕ್ಷೆಯನ್ನು ಕೊಟ್ಟಂತ ಇತಿಹಾಸ ನಮ್ಮ ಪೇಪರ್ದಲ್ಲೆಲ್ಲ ಬಂದದ್ದು ಗೊತ್ತದ. ಇಲ್ಲೇ ಇದ್ದಾರೆ ಅವರು, ಇಳಕಲ್ಲ ಕೊಡೋದೆಲ್ಲ ಅಷ್ಟು ಇಲ್ಲೇ ಜಮಖಂಡಿ ತಾಲೂಕಿನೆಲ್ಲ ಕೊಟ್ಟದ್ದು ಇತಿಹಾಸ ಅದು. ಹಂಗೆ ಯಲ್ಲಮ್ಮನಗುಡ್ಡದಲ್ಲಿ ಬಹಳಷ್ಟು ಜನ ನಮ್ಮ ಹೆಣ್ಣು ಮಕ್ಕಳು ಬಳಿ ಒಡ್ಕೊಂತಿದ್ರು. ಬಳಿ ಒಡ್ಕೊಂತಿದ್ರಲ್ಲ, ಅಂದ್ರೆ ರಂಡ ಹುಣ್ಣಿಮೆ ಅಂತ ಹೇಳಿ ಅಲ್ಲಿ ಬಳಿ ಒಡ್ಕೊಂತಕ್ಕಂಥ ಒಂದು ಹಳೆಯ ಪದ್ಧತಿ ಇತ್ತು. ಅದನ್ನ ಪರಿವರ್ತನೆ ಮಾಡಬೇಕು. ಮತ್ತು ಜಡಿ ಬಿಡ್ತಿದ್ರು, ಕೆಟ್ಟ ಜಡಿ ಬಿಡ್ತಿದ್ದಾವೆಲ್ಲ, ಜಡಿಯಲ್ಲಿ ಬಹಳ ತ್ರಾಸ ಆಗ್ತಿತ್ತು. ಅದನ್ನೆಲ್ಲ ಪರಿವರ್ತನೆ ಮಾಡಬೇಕು ಅಂದ್ರೆ ಅದರಲ್ಲಿ ಆ ಹೆಣ್ಣು ಮಕ್ಕಳು, ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ ಎಲ್ಲ ತಿಳಿಸಿ ಹೇಳಿದ್ರು, ಧರ್ಮದಲ್ಲಿಲ್ಲ, ವೇದದಲ್ಲಿಲ್ಲ, ಉಪನಿಷತ್ತಿನಲ್ಲಿಲ್ಲ, ನಾವು ಮಾಡ್ಕೊಂಡಿರ್ತಕ್ಕಂಥದ್ದು ವಚನದಲ್ಲಿಲ್ಲ, ಮಾನವೀಯತೆ ಅದು ತೆಗಿಬೇಕು ನೀವು ಅಂತ ಹೇಳಿದಾಗ ಒಂದು ನಾಲ್ಕು ಜನ ಹೆಣ್ಮಕ್ಳು ಎದ್ದು ಮುಂದೆ ಬಂದು ಅವರೊಂದು ಮಾತನ್ನು ಕೇಳಿದ್ರು, ನೀವು ಬಳಿಯನ್ನು ಇಡ್ತೀವಿ ಅಂದ್ರೆ ನಾವು ಇಟ್ಕೋತೀವಿ, ಇಲ್ಲ ನಮ್ಗೆ ಇಟ್ಕೊಳಕ್ ಆಗೋದಿಲ್ಲ ಅಂತಂದ್ರು. ನಮಗೆ ಹೆದರಿಕೆ ಇದೆ, ದೇವ್ರ ಹೆದರಿಕೆ ಇದೆ. ಆಯ್ತು, ದೇವ್ರ ಹೆದರಿಕೆ ಇದೆ ಅಂತ ನಾವು ಇಡ್ತೀವಿ ಬರ್ರಿ ಅಂತ. ಅಷ್ಟೊತ್ತಿಗೆ ಇವರೆಲ್ಲ ಬಳಿ ತರಿಸಿ ಇಟ್ಟಿದ್ರು. ಎಲ್ಲ ವೇದಿಕೆ ಮೇಲೆ ಬಂದರು ನೂರಾರು ಮಂದಿ ಹೆಣ್ಮಕ್ಳಿಗೆ ಅದನ್ನೆಲ್ಲ ಇಟ್ಟ ಒಂದು ಪರಿಣಾಮ ಪತ್ರಿಕೆಯಲ್ಲಿ ಆಗ ಕನ್ನಡ, ಇಂಗ್ಲೀಷ್, ಹಿಂದಿ ಜೀ ಟಿವಿಯಲ್ಲಿ ಬಹಳಷ್ಟು ಅದು ಓಡಾಡಿ ಬಂತು ಎಲ್ಲ ಅದು. ಅದರ ಪರಿಣಾಮ ಮುಂದೆ ಈಗ ಅದು ಡಾಕ್ಟರೇಟ್ ಬರ್ತಕ್ಕಂಥ ವ್ಯವಸ್ಥೆ ಈಗ ಬಂತದೆಲ್ಲ. ಅದಕ್ಕೆ ಅವರೆಲ್ಲ.